ಈಗ ಹೋಗ್ತಾ ರೈಟಿಗೆ ಹೊಡಿಬೇಕಾ?
Dhammasārathi satthā devamanussānaṃ buddho bhagavāti. Svākkhāto bhagavatā dhammo sandiṭṭhiko akāliko ehipassiko opanayiko paccattaṃ veditabbo viññūhīti. Supaṭipanno bhagavato sāvakasaṅgho, ujupaṭipanno bhagavato sāvakasaṅgho, ñāyapaṭipanno bhagavato sāvakasaṅgho, sāmīcipaṭipanno bhagavato sāvakasaṅgho, yadidaṃ cattāri purisayugāni aṭṭha purisapuggalā, esa bhagavato sāvakasaṅgho, āhuneyyo pāhuneyyo dakkhiṇeyyo añjalikaraṇīyo anuttaraṃ puññakkhettaṃ lokassāti. Evaṃ buddhaṃ saraṇaṃ saraṇaṃ dhammaṃ saṅghañca bhikkhavo, bhayaṃ vā chambhitattaṃ vā lomahaṃso na hessati. Etena saccavajjena sotthi te hotu sabbadā. Etena saccavajjena sabbadukkharogabhayā antarāyā upaddavā vinassantu. Etena saccavajjena hotu te jayamaṅgalaṃ. Sabbītiyo vivajjantu, sokarogā vinassatu, mā te bhavatvantarāyo, sukhī dīghāyuko bhava. Bhavatu sabbamaṅgalaṃ, rakkhantu sabbadevatā, sabbabuddhānubhāvena sadā sotthī bhavantu te. Bhavatu sabbamaṅgalaṃ, rakkhantu sabbadevatā, sabbadhammānubhāvena sadā sotthī bhavantu te. Bhavatu sabbamaṅgalaṃ, rakkhantu sabbadevatā, sabbasaṅghānubhāvena sadā sotthī bhavantu te. Sādhu, sādhu, sādhu.
ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು.
ದಾರಿದೀಪವು. ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ಸಮಾನತೆಯನು, ಏಕತೆಯನು. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನು. ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನೊಂದ ಜನರಿಗೆ ನೀ ದೇವರೋ, ಜಗ ಹೇಳಿದೆ ಜೈ ಭೀಮರ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಸಂಕಟದಲ್ಲಿ ಬಂದೆ ಆಗಿ ಆಧಾರ, ಆಗಿ ಆಧಾರ, ಆಗಿ ಆಧಾರ. ನಿನ್ನಿಂದ ಅಸಮಾನತೆ ಈಗ ದೂರ, ಕರಗೋಯ್ತು ಭಾರ, ಮರೆಯಾಯ್ತು ದೂರ. ಸಂಕಟದಲ್ಲಿ ಬಂದೆ ಆಗಿ ಆಧಾರ, ನಿನ್ನಿಂದ ಅಸಮಾನತೆ ಈಗ ದೂರ. ನೀ ತೋರಿದ ದಾರಿಲಿ ದೇಶ ಸಾಗಿದೆ, ಸೂರು ನೀರು ಭೇದವೀಗ ದೂರವಾಗಿವೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನೊಂದ ಜನರಿಗೆ ನೀ ದೇವರೋ, ಜಗ ಹೇಳಿದೆ ಜೈ ಭೀಮರ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು. ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ಸಮಾನತೆಯನು, ಏಕತೆಯನು. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನು. ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನೊಂದ ಜನರಿಗೆ ನೀ ದೇವರೋ, ಜಗ ಹೇಳಿದೆ ಜೈ ಭೀಮರ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಸಂಕಟದಲ್ಲಿ ಬಂದೆ ಆಗಿ ಆಧಾರ, ಆಗಿ ಆಧಾರ, ಆಗಿ ಆಧಾರ. ನಿನ್ನಿಂದ ಅಸಮಾನತೆ ಈಗ ದೂರ, ಕರಗೋಯ್ತು ಭಾರ, ಮರೆಯಾಯ್ತು ದೂರ. ಸಂಕಟದಲ್ಲಿ ಬಂದೆ ಆಗಿ ಆಧಾರ, ನಿನ್ನಿಂದ ಅಸಮಾನತೆ ಈಗ ದೂರ. ನೀ ತೋರಿದ ದಾರಿಲಿ ದೇಶ ಸಾಗಿದೆ, ಸೂರು ನೀರು ಭೇದವೀಗ ದೂರವಾಗಿವೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನೊಂದ ಜನರಿಗೆ ನೀ ದೇವರೋ.
Niccaṃ vuḍḍhāpacāyino cattāro dhammā vaḍḍhanti āyu vaṇṇo sukhaṃ balaṃ. Āyurārogasampatti saggasampatti devatā athopi nibbānasampatti iminā te samijjhatu ti. Sādhu, sādhu, sādhu.
ಬೌದ್ಧ ಪ್ರಕಾರ, ಬೌದ್ಧ ಧರ್ಮದ ಪ್ರಕಾರ ಸಾಮೂಹಿಕ ವಿವಾಹವನ್ನು ನೆರವೇರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಧಮ್ಮಪಾಲ ಭಂತೇಜಿಯವರು ಶಹಾಪುರ ಬುದ್ಧ ವಿಹಾರದಿಂದ ಆಗಮಿಸಿ, ಅದೇ ರೀತಿಯಾಗಿ ಸಮಾಜದ ಹಿರಿಯರು ದೇವದುರ್ಗದ ಮಲ್ಲೇಶಪ್ಪ ಅವರು, ಮಲ್ಲಿಕಾರ್ಜುನ ಅವರು ಮತ್ತು ಇನ್ನು ಇತರ ಹಲವಾರು ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿ ಈ ಒಂದು ಗಂಗಾವತಿ ಮತ್ತು ಹಿರೇಜಂತಕಲ್ ಚಲವಾದಿ ಸಮಾಜದ ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಮತ್ತು ಇವತ್ತು ಸತತವಾಗಿ ಒಂದು ತಿಂಗಳಿನಿಂದ ನಾನು ಈ ಸಾಮೂಹಿಕ ಮದುವೆಗಾಗಿ ಶ್ರಮಿಸಿದಂತ ಎಲ್ಲ ಹಿರಿಯ ಮತ್ತು ಆತ್ಮೀಯ ಸ್ನೇಹಿತರು, ಎಲ್ಲ ಸಮಾಜದ ಬಳಗದವರಿಗೂ ತುಂಬಾ ತುಂಬಾ ಅಭಿನಂದನೆ ಸಲ್ಲಿಸುತ್ತಾ, ಇವತ್ತು ಪ್ರತಿ ವರ್ಷ ಕೂಡ ಶಾಂತಿ ರೀತಿಯಾಗಿ ಈ ಒಂದು ಸಾಮೂಹಿಕ ಬೌದ್ಧ ಧರ್ಮದ ಸಾಮೂಹಿಕವನ್ನ ನೆರವೇರಿಸಲಾಗ್ತಿದೆ. ಈಗ ಕೊನೆಯದಾಗಿ ಬಂತೇಜಿ ಅವರಿಗೆ ಸಮಾಜದ ವತಿಯಿಂದ ಧಮ್ಮದಾನವನ್ನ ವಾಣಿಜ್ಯೋದ್ಯಮಿಗಳು ಮತ್ತು ಎಲ್ಲ ಗಣ್ಯಮಾನ್ಯರು, ಈ ಒಂದು ಸಮಾಜದ ಹಿರಿಯರು, ಮುಖಂಡರುಗಳು, ಯುವಕರು ಎಲ್ಲರಿಗೂ ಈ ಒಂದು ವೇದಿಕೆಯ ಮುಖಾಂತರ ಅವರಿಗೆಲ್ಲರಿಗೂ ತುಂಬಾ ಅಭಿನಂದನೆ ಸಲ್ಲಿಸುತ್ತಾ, ಇವತ್ತು ಬಾಬಾ ಸಾಹೇಬರು ಕಂಡಂತ ನನಸು ಮಾಡಬೇಕಾದ್ರೆ ಸುಮಾರು 50 ವರ್ಷ, 50-60 ವರ್ಷ ಬೇಕಾಗುತ್ತೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಗಂಗೋತಿ ನಗರದಲ್ಲಿ ಸಾಮೂಹಿಕವಾಗಿ ಬೌದ್ಧ ಧರ್ಮದ ಪ್ರಕಾರ ಸಾಮೂಹಿಕವನ್ನ ಇಲ್ಲಿ ನೆರವೇರಿಸ್ತಾ ಇದ್ರೆ, ಈಗಾಗಲೇ ದೇಶದ ವಿವಿಧ ರಾಜ್ಯಗಳಲ್ಲಿ ಕೂಡ ಇದೇ ರೀತಿಯಾಗಿ ಬೌದ್ಧ ಧರ್ಮದ ಸಾಮೂಹಿಕ ವಿವಾಹಗಳಾಗಲಿ, ವೈಯಕ್ತಿಕ ವಿವಾಹಗಳಾಗಲಿ, ಬಾಬಾ ಸಾಹೇಬರ ಹುಟ್ಟಿದ ಏಪ್ರಿಲ್ 14ರಂದು ಸಾಮಾನ್ಯವಾಗಿ ಈ ಕಾರ್ಯಕ್ರಮಗಳು ನೆರವೇರಿಸುತ್ತಿರೋದು ಬಹಳ ತುಂಬಾ ತುಂಬಾ ಸಂತೋಷವಾಗಿದೆ. ಇದೇ ರೀತಿಯಾಗಿ ಈಗಾಗಲೇ ಈ ಒಂದು ಗಂಗಾವತಿ ತಾಲೂಕಿನ ಜನ್ಮರ್ಕಲ್ಗಳಲ್ಲಿ ಕೂಡ ಸಾಮೂಹಿಕ ಮದುವೆಗಳು ಆಗ್ತಾ ಇದ್ದಾವೆ. ಅದೇ ರೀತಿಯಾಗಿ ಪ್ರತಿಯೊಬ್ಬರು ಕೂಡ ಬದಲಾವಣೆ ಹಂತದಲ್ಲಿ ಕೂಡ ನಾವು ನಮ್ಮ ಮೂಲದ ಧರ್ಮಕ್ಕೆ ಮರಳಿ ಹೋಗಬೇಕಾಗಿದೆ. ಈ ಒಂದು ಧರ್ಮದ ಆಶಯಗಳನ್ನ ಬಾಬಾ ಸಾಹೇಬರು ಇಡೀ ಪ್ರಪಂಚಕ್ಕೆ ಸುಮಾರು 9 ಭಾಷೆಗಳನ್ನ ಕಲಿತಂತ ಮತ್ತು ಪಾಲಿ ಭಾಷೆಗಳನ್ನು, ಬೌದ್ಧ ಧರ್ಮದ ಪಾಲಿ ಭಾಷೆಗಳನ್ನ ಅರ್ಥ ಮಾಡಿಕೊಂಡು ಅದನ್ನ ಹಿಂದಿಯಲ್ಲಿ ಪರಿಭಾಷೆಯಾಗಿ ಬೌದ್ಧ ಧರ್ಮದ ಎಲ್ಲೆಲ್ಲಿ ಏನು ರಾಜ ಬೌದ್ಧ ಭಿಕ್ಕುಗಳು ಎಲ್ಲೆಲ್ಲಿದ್ರು, ಎಲ್ಲೆಲ್ಲಿ ಹುಟ್ಟಿದ್ರು, ಎಲ್ಲೆಲ್ಲಿ ಮತ್ತೆ ಅವರು ಬೌದ್ಧ ವಿಹಾರಗಳಿದ್ದಾವೆ, ಅವೆಲ್ಲವನ್ನು ಕೂಡ ಒಂದು ತಮ್ಮ ಭಾಷೆಯಲ್ಲಿ ಪುಸ್ತಕಗಳನ್ನು ಬರೆದಾಗ ಇವತ್ತು ನಾವು ಈ ಭಾರತದಲ್ಲಿ ಮೂಲ ಬೌದ್ಧ ಧರ್ಮ ಇತ್ತು ಅನ್ನೋದು ಕೂಡ ನಾವು ಕಾಣ್ತೇವೆ. ಹಾಗಾಗಿ ಈ ನವಜೋಡಿಗಳಿಗೆ ಬೌದ್ಧ ಧರ್ಮದ ಪ್ರಕಾರ ಸಾಮೂಹಿಕವನ್ನು ಮಾಡಿದಂಥ ಎಲ್ಲ ವೇದಿಕೆಯ ಮುಖಂಡರುಗಳಿಗೂ ಮತ್ತು ಈ ಕಾರ್ಯಕ್ರಮದಲ್ಲಿ ಆಗಮಿಸಿದಂತ ಆತ್ಮೀಯ ಎಲ್ಲರಿಗೂ ಮತ್ತು ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ, ಪೊಲೀಸ್ ಇಲಾಖೆಯವರಿಗೂ ತುಂಬಾ ತುಂಬಾ ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ.
ಸಾಮೂಹಿಕ ವಿವಾಹಕ್ಕೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಾಯ ಸಹಕಾರ ನೀಡಿದಂಥ ಎಲ್ಲರಿಗೂ ಧನ್ಯವಾದಗಳು. ಈ ಸಾಮೂಹಿಕ ವಿವಾಹ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಮಾಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಒಂದು ಆರ್ಥಿಕ ಸ್ಥಿತಿಯಿಂದ ಹಿಂದುಳಿದಂಥ ಬಡ ಜನಗಳು ಮದುವೆ ಸ್ವಂತ ಮಾಡಿಕೊಳ್ಳೋಕ್ಕಾಗದೆ ಸಾಮೂಹಿಕ ಮದುವೆ ಮುಖಾಂತರ ಆಗೋದು ಇಲ್ಲಿ ಸಾರ್ವಜನಿಕರಿಗೆ ಮತ್ತು ಎಲ್ಲ ಸಂಘಟನೆ ಮುಖಂಡರು ಆಮೇಲೆ ಎಲ್ಲರಿಗೆ ತುಂಬ ಸಂತೋಷ ತಂದಂಥ ವಿಚಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹುಟ್ಟುಹಬ್ಬದ ದಿನ ಈ ಕಾರ್ಯಕ್ರಮ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಮಾಡ್ಕೊಂತ ಬಂದಿದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದು ಏನಂದ್ರೆ, ಬಡತನ ನಿರ್ಮೂಲನೆ ಆಗಬೇಕು, ಸಮ ಸಮಾಜ ನಿರ್ಮಾಣವಾಗಬೇಕು, ಸಂವಿಧಾನಕ್ಕೆ ಗೌರವ ಕೊಡಬೇಕು, ಈ ದೇಶದಲ್ಲಿರ್ತಕ್ಕಂಥ ಕಾನೂನಿಗೆ ಎಲ್ಲರೂ ತಲೆಬಾಗಬೇಕು ಹಾಗೂ ಇನ್ನಿತರ ಎಲ್ಲ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಾಮಾಜಿಕ ನ್ಯಾಯ ಸಿಗಬೇಕಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತಿನ ವಿಚಾರಕ್ಕೆ ಹೇಳಿದರು. ಅದನ್ನ ಇವತ್ತಿನ ದಿವಸ ನಾವೆಲ್ಲರೂ ದಲಿತ ವರ್ಗದವರು, ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರು ಹಾಗೂ ಯಾವುದೇ ವರ್ಗದವರು ಇರ್ಬೋದು, ಇವತ್ತು ಎಲ್ಲರೂ ಅದಕ್ಕೆ ಗೌರವ ಕೊಟ್ಟು ತಲೆಬಾಗಿ ಹೋಗುವಂತ ಕೆಲಸ ನಾವು ಇವತ್ತು ಪ್ರತಿ ವರ್ಷ ಕೂಡ ಒಂದು ಸಾಮೂಹಿಕ ಮದುವೆ ಮಾಡುವುದರ ಮುಖಾಂತರ ನಾವು ಈ ಒಂದು ಕಾರ್ಯಕ್ರಮ
ತಲೆ ಎತ್ತಿ ನೋಡಿರೋ ಆ ನೀಲಿ ಬಾನೆ ಎತ್ತರ. ಅಂಬೇಡ್ಕರ ಯಾರು ಅಂಬೇಡ್ಕರ, ಹೆಂಗನ ಬರೆಯಲಪ್ಪ ಒಂದು ವಾಕ್ಯದುತ್ತರ. ತಲೆ ಎತ್ತಿ ನೋಡಿರೋ ಆ ನೀಲಿ ಬಾನೆ ಉತ್ತರ. ಅಂಬೇಡ್ಕರ ಯಾರು ಅಂಬೇಡ್ಕರ, ಹೆಂಗನ ಬರೆಯಲಪ್ಪ ಒಂದು ವಾಕ್ಯದುತ್ತರ. ತಲೆ ಎತ್ತಿ ನೋಡಿರೋ ಆ ನೀಲಿ ಬಾನೆ ಉತ್ತರ. ಭೀಮಾ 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 ಜೈ ಜೈ ಭೀಮಾ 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 ಭೀಮಾ
ಭೀಮಾ ಭೀಮಾ ಜೈ ಜೈ ಭೀಮಾ.
ಅಂಬೇಡ್ಕರ ಯಾರು ಅಂಬೇಡ್ಕರ, ಕೇರಿಯಿಂದ ಊರಿಗೆ ಮತ್ತು ಬರೆದ ಡಾಕ್ಟರ, ಭಾರತ ಮಾತೆಗೆ ಹೊಸ ಬಟ್ಟೆ ಹೊಲಿದ ಟೈಲರ. ಭೀಮಾ ಭೀಮಾ ಭೀಮಾ
ಭೀಮಾ ಭೀಮಾ ಜೈ ಜೈ ಭೀಮಾ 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 ಜೈ ಜೈ ಭೀಮಾ.
ಕುಲಕಸಿಬಿನಿಂದ ಕ್ಲಾಸ್ 1 ಹುದ್ದೆಗೆ, ಫುಟ್ಪಾತಿನಿಂದ ಪಾರ್ಲಿಮೆಂಟಿಗೆ, ಕುಲಕಸಿಬಿನಿಂದ
ಪಾರ್ಲಿಮೆಂಟಿಗೆ, ಫುಟ್ಪಾತಿನಿಂದ ಪಾರ್ಲಿಮೆಂಟಿಗೆ.
ತಂದವರು ಯಾರೋ ನನ್ನ ನಿಮ್ಮನ್ನ ತಿಳಿಯಬೇಕು ನಾವು ಮಣ್ಣಾಗುವ ಮುನ್ನ.
ತಿಳಿಯಬೇಕು ನಾವು ಮಣ್ಣಾಗುವ ಮುನ್ನ, ತಿಳಿಯಬೇಕು ನಾವು ಮಣ್ಣಾಗುವ ಮುನ್ನ.
ಕುಲಕಸಿಬಿನಿಂದ ಕ್ಲಾಸ್ 1 ಹುದ್ದೆಗೆ, ಫುಟ್ಪಾತಿನಿಂದ ಆ ಪಾರ್ಲಿಮೆಂಟಿಗೆ ತಂದವರು ಯಾರೋ ನನ್ನ ನಿಮ್ಮನ್ನ ತಿಳಿಯಬೇಕು ನಾವು ಕುಣಿ ಸೇರುವ ಮುನ್ನ. ಅಂಬೇಡ್ಕರ ಇವರು ಅಂಬೇಡ್ಕರ, 10 ತಲೆಯ ಜ್ಞಾನವಿದ್ದ ರಾವಣಾಸುರ, 10 ತಲೆಯ ಜ್ಞಾನವಿದ್ದ ರಾವಣಾಸುರ, ತಾಯಿ ಹೃದಯದಿಂದ ಹೊರಟ ಮಹಿಷಾಸುರ, ತಾಯಿ ಹೃದಯದಿಂದ ಹೊರಟ ಮಹಿಷಾಸುರ. ಭೀಮಾ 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 ಜೈ ಜೈ ಭೀಮಾ.
ಭೀಮಾ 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 ಜೈ ಜೈ ಭೀಮಾ.
ಕುಂಟೆಬಿಲ್ಲೆಯಿಂದ ಒಲಿಂಪಿಕ್ಕಿಗೆ, ಅಡಿಗೆ ಮನೆಯಿಂದ ಅಂತರಿಕ್ಷಕ್ಕೆ,
ಅಡಿಗೆ ಮನೆಯಿಂದ ಅಂತರಿಕ್ಷಕ್ಕೆ, ಅಡಿಗೆ ಮನೆಯಿಂದ ಅಂತರಿಕ್ಷಕ್ಕೆ.
ಆರೋಗ್ಯ ಸ್ವಾತಂತ್ರ್ಯ ಯಾರಿಂದ ಬಂತು? ಹಿಂದೂ ಕೋಡು ಬಿಲ್ಲನ್ನ ಓದಮ್ಮ ಕುಂತು,
ಇಂದು ಕೋಡು ಬಿಲ್ಲನ್ನ ಓದಮ್ಮ ಕುಂತೋ, ಇಂದು ಕೋಡು ಬಿಲ್ಲನ್ನ ಓದಮ್ಮ ಕುಂತೋ.
ಕುಂಟೆಬಿಲ್ಲೆಯಿಂದ ಒಲಿಂಪಿಕ್ಕಿಗೆ, ಅಡಿಗೆ ಮನೆಯಿಂದ ಅಂತರಿಕ್ಷಕ್ಕೆ, ಆರೋಗ್ಯ ಸ್ವಾತಂತ್ರ್ಯ ಯಾರಿಂದ ಬಂತು? ಹಿಂದೂ ಕೋಡು ಬಿಲ್ಲನ್ನ ಓದಮ್ಮ ಕುಂತು. ಅಂಬೇಡ್ಕರ ಯಾರು ಅಂಬೇಡ್ಕರ, ವಂದನದ ಬೆರಳು ಕಡಿದ ಅಂಗುಲಿಮಾಲ, ವಂದನದ ಬೆರಳು ಕಡಿದ ಅಂಗುಲಿಮಾಲ, ಸಾವಿತ್ರಿ ಬಾಯಿ ಫುಲೆ ಬರೆದಂತ ಅಕ್ಷರ, ಸಾವಿತ್ರಿ ಬಾಯಿ ಫುಲೆ ಬರೆದಂತ ಅಕ್ಷರ. ಭೀಮಾ ಭೀಮಾ ಭೀಮಾ
ಭೀಮಾ ಭೀಮಾ ಜೈ ಜೈ ಭೀಮಾ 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 ಜೈ ಜೈ ಭೀಮಾ.
ಆ ಜಾತಿಯವರು ಈ ಜಾತಿಯವರಿಗೆ, ಈ ಧರ್ಮದವರು ಆ ಧರ್ಮದವರಿಗೆ,
ಈ ಧರ್ಮದವರು ಆ ಧರ್ಮದವರಿಗೆ, ಈ ಧರ್ಮದವರು ಆ ಧರ್ಮದವರಿಗೆ.
ಪ್ರೀತಿಸಲು ಹಕ್ಕುಗಳ ಕೊಟ್ಟವರು ಯಾರು? ಎದೆ ಮುಟ್ಟಿ ಕೇಳಿಕೊಳ್ಳಿ ಮಕ್ಕಳ ಹಡೆದೋರು,
ಎದೆ ಮುಟ್ಟಿ ಹೇಳಿಕೊಳ್ಳಿ ಮಕ್ಕಳ ಹಡೆದೋರು, ಎದೆ ಮುಟ್ಟಿ ಹೇಳಿಕೊಳ್ಳಿ ಮಕ್ಕಳ ಹಡೆದೋರು.
ಆ ಜಾತಿಯವರು ಈ ಜಾತಿಯವರಿಗೆ, ಈ ಧರ್ಮದವರು ಆ ಧರ್ಮದವರಿಗೆ ಪ್ರೀತಿಸಲು ಹಕ್ಕುಗಳ ಕೊಟ್ಟವರು ಯಾರು? ಎದೆ ಮುಟ್ಟಿ ಕೇಳಿಕೊಳ್ಳಿ ಮಕ್ಕಳ ಹಡೆದೋರು. ಅಂಬೇಡ್ಕರ ಯಾರು? ಅಂಬೇಡ್ಕರ ವಿಕೃತ ಮನಸ್ಸನ್ನು ಸುಟ್ಟ ಭಸ್ಮಾಸುರ,
ವಿಕೃತ ಮನಸ್ಸನ್ನು ಸುಟ್ಟ ಭಸ್ಮಾಸುರ,
ಮೂಟೆಗಟ್ಲೆ ನೋವು ತಿಂದ ಆ ಬಕಾಸುರ, ಮೂಟೆಗಟ್ಲೆ ನೋವು ತಿಂದ ಆ ಬಕಾಸುರ. ಭೀಮಾ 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 ಜೈ ಜೈ ಭೀಮಾ.
ಭೀಮಾ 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 ಜೈ ಜೈ ಭೀಮಾ.
ಅಂಬೇಡ್ಕರ ಯಾರು? ಅಂಬೇಡ್ಕರ ಪಾಪದ ಕೊಡ ತುಂಬಿದಕ್ಕೆ ಕಾಲ ಕೊಟ್ಟ ಉತ್ತರ, ಪಾಪದ ಕೊಡ ತುಂಬಿದಕ್ಕೆ ಕಾಲ ಕೊಟ್ಟ ಉತ್ತರ. ಶಾಂತಿ ಪ್ರೀತಿ ಸಾರಲೆಂದು ಬುದ್ಧ ಹೊಡೆದ ಡಂಗುರ, ಶಾಂತಿ ಪ್ರೀತಿ ಸಾರಲೆಂದು ಬುದ್ಧ ಹೊಡೆದ ಡಂಗುರ. ಹೊಸ ಬೆಳಕಿನ ಕಿಂಡಿಗಾಗಿ ಕನಕ ಕೊಟ್ಟ ಚಂದಿರ, ಹೊಸ ಬೆಳಕಿನ ಕಿಂಡಿಗಾಗಿ ಕನಕ ಕೊಟ್ಟ ಚಂದಿರ. ಅಂಬೇಡ್ಕರ ಯಾರು? ಅಂಬೇಡ್ಕರ ಹಿಂಗನ ಬರೆಯಲಪ್ಪ ಒಂದು ವಾಕ್ಯದುತ್ತರ, ತಲೆ ಎತ್ತಿ ನೋಡಿರ ಆ ನೀಲಿ ಬಾನೆ ಉತ್ತರ. ಭೀಮಾ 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 ಜೈ ಜೈ ಭೀಮಾ.
ಭೀಮಾ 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 ಜೈ ಜೈ ಭೀಮಾ.
ಅಂಬೇಡ್ಕರ ಯಾರು? ಅಂಬೇಡ್ಕರ ಕಲ್ಯಾಣದ ಕ್ರಾಂತಿರಥ ಎಳೆದ ಬಸವೇಶ್ವರ, ಕಲ್ಯಾಣದ ಕ್ರಾಂತಿರಥ ಎಳೆದ ಬಸವೇಶ್ವರ. ಶಾಲೆಯಿಂದ ಹೊರಗಿಟ್ಟರು ದೇಶ ಕಾದ ಮಾಸ್ತರ, ಶಾಲೆಯಿಂದ ಹೊರಗಿಟ್ಟರು ದೇಶ ಕಾದ ಮಾಸ್ತರ. ಭೀಮಾ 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 ಜೈ ಜೈ ಭೀಮಾ.
ಭೀಮಾ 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 ಜೈ ಜೈ ಭೀಮಾ.